ಗೀತೆ ಓದಿದರೆ ಏನಾಗುತ್ತೆ? ನಾವು ಒಂದರ ನಂತರ ಒಂದರಂತೆ ಯುದ್ಧಗಳನ್ನು ಸೋಲುತ್ತಲೇ ಹೋದೆವು. ನಮ್ಮ ಅರ್ಧ ಭೂಮಿಯನ್ನು ಕಸಿದುಕೊಂಡು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶವನ್ನು ಮಾಡಲಾಯಿತು. ಧರ್ಮವನ್ನು ರಕ್ಷಿಸಲು ಶಾಸ್ತ್ರಗಳು ಮುಖ್ಯವಲ್ಲ, ಧರ್ಮವನ್ನು ರಕ್ಷಿಸಲು ಶಸ್ತ್ರಗಳು ಮುಖ್ಯ ಎಂದು ವಾದಿಸುತ್ತಾರೆ. ಗೀತೆಯನ್ನು ಓದುವವನು, 100 ಬಾರಿ ಹೇಳಿದ್ದೇನೆ, ಸೋಲಲು ಸಾಧ್ಯವಿಲ್ಲ. ಒಬ್ಬನ ಮುಂದೆ 10 ಜನ ನಿಂತರೆ ಅವನು ಸಾಯಬಹುದು, ಆದರೆ ಅವನನ್ನು ಸೋಲಿಸಲು ಸಾಧ್ಯವಿಲ್ಲ. ಹಿಂದೆ ಸರಿಯಬೇಡ. ಮನಸ್ಸಿಗೆ ಗಾಯವಾಗಲಿ, ದೇಹಕ್ಕೆ ಗಾಯವಾಗಲಿ, ಮೋಹವು ಅಡ್ಡಿಪಡಿಸಲಿ, ಭಯ ಅಡ್ಡಿಪಡಿಸಲಿ, ಪಾರ್ಥ, ನೀನು ಯುದ್ಧ ಮಾಡು ಎಂಬುದು ಗೀತೆಯ ಕೇಂದ್ರ ಸಂದೇಶವಾಗಿದೆ. ಆ ಗೀತೆಯನ್ನು ಓದುವವನು 1200 ವರ್ಷಗಳಿಂದ ಯುದ್ಧಗಳನ್ನು ಹೇಗೆ ಸೋಲ್ತಿದನೆಂದು ನನಗೆ ಹೇಳಿ. ನಾವು ಯುದ್ಧಗಳನ್ನು ಸೋಲಲು ಕಾರಣ ನಮ್ಮ ಮನಸ್ಸಿನಲ್ಲಿ ವೇದಾಂತಕ್ಕೆ ಯಾವುದೇ ಗೌರವವಿರಲಿಲ್ಲ. ಹೌದು, ಧರ್ಮದ ಹೆಸರಿನಲ್ಲಿ ನಾವು ವಿಚಿತ್ರ ಸಂಪ್ರದಾಯಗಳು, ನಿಷ್ಪ್ರಯೋಜಕ ಆಚರಣೆಗಳು ಮತ್ತು ಮೂಢನಂಬಿಕೆಗಳನ್ನು ಚೆನ್ನಾಗಿ ಹಿಡಿದುಕೊಂಡಿದ್ದೆವು. ಆ ಆಚರಣೆಗಳಿಂದ, ಆ ಸಂಪ್ರದಾಯಗಳಿಂದ ಯುದ್ಧಗಳನ್ನು ಗೆಲ್ಲಲು ಸಾಧ್ಯವಿಲ್ಲ. ಆದರೆ ತರ್ಕಹೀನ ವಾದವನ್ನು ನೋಡಿ, ಗೀತೆ ಯಾವಾಗಲೂ ಇತ್ತು, ಆದ್ರೂ ಮುಸಲ್ಮಾನರು ಬಂದು ನಮ್ಮನ್ನು ಸೋಲಿಸಿದರು, ಧರ್ಮ ಪರಿವರ್ತನೆ ಮಾಡಿದರು ಎನ್ನುತ್ತಾರೆ. ನೀನು ನನ್ನ ಕಿವಿಗೆ ಗನ್ ಇತ್ತು, ನನ್ನ ಕತ್ತಿಗೆ ಖಡ್ಗ ಇತ್ತು, ನನ್ನನ್ನು ಕೃಷ್ಣನಿಂದ ದೂರ ಮಾಡು ನೋಡೋಣ. ಗೀತೆಯನ್ನು ಓದುತ್ತಿದ್ದರೂ ನೀವು ಧರ್ಮ ಪರಿವರ್ತನೆ ಮಾಡಿಕೊಂಡಿದ್ದೀರಿ. ಇದರ ಅರ್ಥ ಬಹಳ ಸರಳ, ನಿಮಗೆ ಎಂದಿಗೂ ಧರ್ಮದ ಬಗ್ಗೆ ಆಸಕ್ತಿಯೇ ಇರಲಿಲ್ಲ. ಇದರ ಅರ್ಥ ಸ್ಪಷ್ಟವಾಗಿದೆ, ನೀವು ಗೀತೆಯನ್ನು ಎಂದಿಗೂ ಓದಲೇ ಇಲ್ಲ.